Praise the Lord, hallelujah. ಪ್ರಭು ಯೇಸು ಕ್ರಿಸ್ತರಲ್ಲಿ ನನ್ನ ಪ್ರೀತಿಯ ಒಲವಿನ ಸಹೋದರ ಸಹೋದರಿಯರೇ, YESUVE NANNA JEEVA ಎಂಬ ಈ ಯೂಟ್ಯೂಬ್ ಮೂಲಕ ಇಂದು ನಾವು ವಿಶೇಷವಾಗಿ ಒಂದು ವಿಷಯದ ಕುರಿತು ನಾವು ವಾಕ್ಯವನ್ನು ಈ ಸಮಯದಲ್ಲಿ ನಾವು ಕೇಳುವ. ದೇವರು ಮನುಷ್ಯನನ್ನ ಸೃಷ್ಟಿ ಮಾಡಿರುವಂಥ ಉದ್ದೇಶ ಏನಾಗಿದೆ? ಈ ಪ್ರಪಂಚದಲ್ಲಿ ನಾವು ನೋಡ್ತೇವೆ, ಇಲ್ಲಿರುವಂಥ ವಸ್ತುಗಳು, ಇಲ್ಲಿರುವಂಥ ಸೃಷ್ಟಿಗಳ ಎಲ್ಲವನ್ನು ನೋಡುವಾಗ ಅದಕ್ಕೆ ಇರುವಂಥ ಒಂದು ಉದ್ದೇಶ ಇದೆ. ಉದಾಹರಣೆಗೆ ನಮ್ಮ ಮನೆಗಳಲ್ಲಿ ಬಳಸುವಂಥ ದೈನಂದಿನ ವಸ್ತುಗಳು ಅಥವಾ ಆ, ಆ ಒಂದು ಮೆಷಿನರೀಸ್ ಆಗ್ಬೋದು, ಈ ವಾಷಿಂಗ್ ಮೆಷಿನ್. ಈ ವಾಷಿಂಗ್ ಮೆಷಿನನ್ನು ನಾವು ಬಳಸೋದು ಬಟ್ಟೆ ಒಗೆಯೋದಕ್ಕಾಗಿ ನಾವು ಬಳಸ್ತೇವೆ. ಅದೇ ಹಾಗೆ ಮೊಬೈಲ್ ಫೋನನ್ನು ದೂರದಲ್ಲಿರುವಂಥವರಿಗೆ ನಾವು ಮಾತಾಡುವುದಕ್ಕೋಸ್ಕರ ನಾವು ಮೊಬೈಲ್ ಫೋನನ್ನು ಉಪಯೋಗಿಸ್ತೇವೆ. ಹೀಗೆ ನಾವು ವಾಷಿಂಗ್ ಮೆಷಿನಲ್ಲಿ ನಾವು ಫೋನ್ ಕಾಲ್ಸ್ ಮಾಡೋದಕ್ಕಾಗೋದಿಲ್ಲ. ಅದೇ ಹಾಗೆ ಮೊಬೈಲ್ ಮೂಲಕ ನಾವು ಬಟ್ಟೆ ಒಗೆಯೋದಕ್ಕಾಗೋದಿಲ್ಲ. ಉಲ್ಟಾ ಪಲ್ಟಾ ಆಗಿ ನಾವು ಅದು ಯಾವ ಉದ್ದೇಶದಿಂದ ಅದನ್ನು ತಯಾರಿ ಮಾಡಿದರೆ ಆ ಉದ್ದೇಶಕ್ಕೆ ಮಾತ್ರ ನಾವು ಆ ಒಂದು ವಸ್ತುವನ್ನು ಬಳಕೆ ಮಾಡೋದಕ್ಕೆ ಸಾಧ್ಯ. ಅದೇ ಹಾಗೆ ಮನುಷ್ಯನನ್ನ ಸೃಷ್ಟಿ ಮಾಡಿರುವುದು ದೇವರಾಗಿದ್ದಾರೆ. ದೇವರಿಗೆ ಮನುಷ್ಯನನ್ನ ಸೃಷ್ಟಿ ಮಾಡಿರುವಂಥ ಒಂದು ಉದ್ದೇಶ ಇದೆ. ಉದಾಹರಣೆಗೆ ಮನುಷ್ಯ ಯಾವ ಉದ್ದೇಶಕ್ಕೋಸ್ಕರ ಅವನು ತಯಾರಿಸ ಅವನನ್ನು ಉಂಟು ಮಾಡಿದ ದೇವರು ಅದೇ ಪ್ರಕಾರ ಆತನು ಜೀವಿಸಬೇಕಾಗಿದೆ. ಈಗ ಮನುಷ್ಯ ತನ್ನ ಉದ್ದೇಶದ ಬಗ್ಗೆ ಹೇಗೆ ತಿಳಿಯೋದಕ್ಕೆ ಸಾಧ್ಯ? ಉದಾಹರಣೆಗೆ ಈಗ ನಮಗೆ ಗೊತ್ತಿಲ್ಲದಿರುವಂಥ ಒಂದು ವಸ್ತುವನ್ನ ನಮ್ಮ ಕೈಗಳಿಗೆ ಯಾರಾದರೂ ಕೊಟ್ಟರು ಅಂತ ತಿಳ್ಕೊಳ್ಳಿ. ಈಗ ದೂರ ದೇಶದಿಂದ, ಫಾರಿನ್ ಕಂಟ್ರೀಸಿಂದ ನಮ್ಮ ಬಳಿಗೆ ಬರುವಂಥ ನಮ್ಮ ಬಂಧುಗಳು ಅಥವಾ ಮಿತ್ರರು ನಮ್ಮ ಬಳಿ ಬಂದ್ಬಿಟ್ಟು ಯಾವುದೋ ಒಂದು ನಾವು ಇದುವರೆಗೂ ನೋಡದೇ ಇರುವಂಥ ಒಂದು ವಸ್ತುವನ್ನ ನಮ್ಮ ಕೈಯಲ್ಲಿ ಕೊಟ್ಬಿಟ್ಟು ಒಂದು ಗಿಫ್ಟ್ ಆಗಿ ನಮಗೆ ಕೊಡ್ತಾರೆ, ಇದನ್ನು ಉಪಯೋಗಿಸೋದಕ್ಕಾಗಿ ಕೊಡ್ತಾರೆ. ಆಗ ನಾವು ಇದುವರೆಗೂ ಆ ವಸ್ತುವನ್ನ ನೋಡಿರೋದಿಲ್ಲ, ಇದುವರೆಗೂ ಅದನ್ನು ಬಳಕೆ ಮಾಡಿರೋದಿಲ್ಲ. ಆ ವಸ್ತು ಸಹ ನಮಗೆ ಹೇಳೋದಕ್ಕೆ ಆಗೋದಿಲ್ಲ, ನಾನು ಇದಕ್ಕೋಸ್ಕರನೇ, ಈ ಒಂದು ಉದ್ದೇಶಕ್ಕೋಸ್ಕರನೇ ನಾನು ಈ ವಸ್ತು ಇದ್ದೀನಿ ಅಂತ ಹೇಳಿ. ಅದಕ್ಕೆ ಅದನ್ನು ತಯಾರಿ ಮಾಡಿರುವಂಥ ಆ ಒಂದು ಕಂಪನಿಯವರು ಏನು ಮಾಡ್ತಾರಂದ್ರೆ, ಆ ವಸ್ತುಗೆ ಒಂದು ಇನ್ಸ್ಟ್ರಕ್ಷನ್ ಮ್ಯಾನ್ಯೂಲ್ ಅಂದರೆ ಮಾಹಿತಿಯ ಕೈಪಿಡಿಯನ್ನ ಆ ವಸ್ತುವಿನೊಟ್ಟಿಗೆ ಕೊಡ್ತಾರೆ. ಈಗ ಒಂದು ವಾಷಿಂಗ್ ಮೆಷಿನ್, ಅದನ್ನು ಅದರ ಜೊತೆ ಒಂದು ಇನ್ಸ್ಟ್ರಕ್ಷನ್ ಮ್ಯಾನ್ಯೂಲ್ ಇರುತ್ತೆ, ಎಷ್ಟು ಬಟ್ಟೆಗಳನ್ನು ನೀವು ಒಮ್ಮೆಗೆ ಆ ಮೆಷಿನಲ್ಲಿ ನೀವು ಹಾಕ್ಬೋದು, ಅದೇ ಹಾಗೆ ಎಷ್ಟು ನೀರನ್ನು ಹಾಕಬೇಕು, ಈ ರೀತಿಯಾಗಿ ಎಲ್ಲ ಮಾಹಿತಿ ನಮಗೆ ಗೊತ್ತಿದ್ದರೆ ಅದನ್ನು ಒಳ್ಳೆ ರೀತಿಯಲ್ಲಿ ನಾವು ಆ ವಸ್ತುವನ್ನ ಉಪಯೋಗಿಸೋದಕ್ಕೆ ನಮಗೆ ಸಾಧ್ಯವಾಗುತ್ತೆ. Praise the Lord, hallelujah.
ಇದೇ ಹಾಗೆ ಈ ವಸ್ತುಗಳು ಸ್ವಲ್ಪ ಸಮಯ ನಾವು ಬಳಸಿ ನಾವೇನ್ ಮಾಡ್ತೇವೆ, ಒಂದು ನಿರ್ದಿಷ್ಟವಾದ ಸಮಯದ ನಂತರ ವಸ್ತು ಕೆಟ್ಟೋಗುತ್ತೆ. ಅದನ್ನ ಮುಂದೆ ನಾವು ಹೆಚ್ಚು ಬಾಳಿಕೆ ಬರೋದಿಲ್ಲ ವಸ್ತುಗಳು. ಅದು ನಿರ್ಜೀವವಾದ ವಸ್ತುಗಳು. ಕೇವಲ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಆ ಒಂದು ಬೆಲೆ ಬಾಳುವ ವಸ್ತುವಿಗೆ ಒಂದು ಉದ್ದೇಶ ಇರ್ಬೇಕಂತ ಹೇಳಿದ್ರೆ, ಅದಕ್ಕೊಂದು ಮಾಹಿತಿಯ ಕೈಪಿಡಿ, ಒಂದು ಇನ್ಸ್ಟ್ರಕ್ಷನ್ ಮ್ಯಾನ್ಯುಯಲ್ ಇರ್ಬೇಕಂತ ಹೇಳಿದ್ರೆ, ಸೃಷ್ಟಿಗಳಲ್ಲೇ ಅತಿ ಅಮೂಲ್ಯವಾದ ಸೃಷ್ಟಿ ಮನುಷ್ಯನಾಗಿದ್ದಾನೆ. ಈ ಮನುಷ್ಯನು ಅಮೂಲ್ಯವಾದ ಸೃಷ್ಟಿಯಾದ ಮನುಷ್ಯನಿಗೂ ಸಹ ಆ ಒಂದು ಉದ್ದೇಶ ಇದೆ. ಈಗ ದೇವರು ಆದಿಯಲ್ಲಿ ಏನ್ ಮಾಡಿದ್ರು? ಆ ಆದಾಮ ಮತ್ತು ಹವ್ವಳನ್ನ ಉಂಟು ಮಾಡಿದ್ರು. ಆ ಸಮಯದಲ್ಲಿ ಬೇರೆ ಯಾರೂ ಇದ್ದಿಲ್ಲ ಅಲ್ಲಿ. ಆ ಆದಾಮ ಮತ್ತು ಹವ್ವಳನ್ನ ಉಂಟು ಮಾಡುವಾಗ ಬೇರೆ ಯಾರೂ ಇಲ್ಲ. ಅವರಿಗೆ ನೀನು ಇದೇ ಕಾರ್ಯಕ್ಕಾಗಿ ನೀನು ಸೃಷ್ಟಿ ಮಾಡಲ್ಪಟ್ಟಿದ್ಯಾ ಅಂತ ಹೇಳ್ಬಿಟ್ಟು ಅವ್ರಿಗೆ ಹೇಳೋರು ಯಾರೂ ಇದ್ದಿಲ್ಲ. ಅವರನ್ನು ಸೃಷ್ಟಿ ಮಾಡಿರುವಂಥ ದೇವರು ಅವರ ಉದ್ದೇಶವನ್ನ ಹೇಳಿದರೆ ಮಾತ್ರ ಅವರಿಗೆ ಗೊತ್ತಾಗೋದು. ಈಗ ಅವರನ್ನ ದೇವರೇ ಬಂದ್ಬಿಟ್ಟು ಹೇಳಬೇಕು. ಅವರೀಗ ಹೇಗೆ ಹೇಳೋದಕ್ಕೆ ಸಾಧ್ಯ? ಆ ಸಮಯದಲ್ಲಿ ದೇವರು ಹೇಳಿರ್ಬೋದು ಅವರ ಹತ್ರ, ಆದಾಮ ಮತ್ತು ಹವ್ವಳ ಹತ್ರ. ಆದರೆ ಈಗ ನಾವು ಜೀವಿಸ್ತಾ ಇರುವಂತ ಈಗ ನಮಗೆ ದೇವರು ಏತಕ್ಕಾಗಿ ನಮ್ಮನ್ನು ಸೃಷ್ಟಿ ಮಾಡಿದ್ದಾರೆ? What is the purpose for our creation? Why God has created us? ಇದನ್ನ ನನಗೆ ಗೊತ್ತಾಗ್ಬೇಕಂತ ಹೇಳಿದ್ರೆ ದೇವರಿಂದಾನೇ ಮಾತ್ರ ನನಗೆ ಇದನ್ನ ಗೊತ್ತಾಗೋದಕ್ಕೆ ಸಾಧ್ಯ. ದೇವರು ಹೇಗೆ ಹೇಳ್ತಾರೆ ನಮ್ಮ ಬಳಿ? ಅವರು ನಮ್ಮ ಬಳಿ ತಮ್ಮ ವಾಕ್ಯದ ಮೂಲಕ ಹೇಳಿದ್ದಾರೆ. ಯಾವ ರೀತಿ ಒಂದು ವಸ್ತುವಿಗೆ ಒಂದು ಇನ್ಸ್ಟ್ರಕ್ಷನ್ ಮ್ಯಾನ್ಯುಯಲ್ ಇದೆಯೋ ಅದೇ ರೀತಿ ಮನುಷ್ಯನ ಸೃಷ್ಟಿಯ ಉದ್ದೇಶ ಗೊತ್ತಾಗ್ಬೇಕಂದ್ರೆ, ಅವನ ಜೀವನದ ಉದ್ದೇಶ ಗೊತ್ತಾಗ್ಬೇಕಂದ್ರೆ ಅವನಿಗೆ ಇರುವಂತ ಇನ್ಸ್ಟ್ರಕ್ಷನ್ ಮ್ಯಾನ್ಯುಯಲ್ ಏನಾಗಿದೆ ಅಂತ ಹೇಳಿದ್ರೆ ಅದು ಬೈಬಲ್, ದೇವರ ವಾಕ್ಯ, ದೇವರ ಮಾತು ಎಂದು ಹೇಳುವಂತ ಬೈಬಲ್ನ ಮೂಲಕ ಆತನಿಗೆ ತನ್ನ ಉದ್ದೇಶ ಗೊತ್ತಾಗತ್ತೆ. ಈಗ ನಾವು ನೋಡ್ತೇವೆ, ಆದಿಕಾಂಡ ಒಂದನೇ ಅಧ್ಯಾಯದಲ್ಲಿ ನಾವು ನೋಡುವ ಹಾಗೆ ಸೃಷ್ಟಿಯ ಚರಿತ್ರೆ ಬಗ್ಗೆ ನಾವು ಕಾಣ್ತೇವೆ. ದೇವರು ಅಲ್ಲಿ ಈ ಸುಂದರವಾದ ಸೃಷ್ಟಿಯನ್ನ ಉಂಟು ಮಾಡಿದ್ರು. ಆರು ದಿನಗಳಲ್ಲಿ ಈ ಸುಂದರವಾಗಿ ಈಗ ನಾವು ನೋಡ್ತಾ ಇರುವಂತ, ಸುತ್ತಲೂ ನೋಡುವಂತ ಈ ಜಗತ್ತು, ಈ ಸೃಷ್ಟಿಯನ್ನ ದೇವರು ಆರು ದಿನಗಳಲ್ಲಿ ಉಂಟು ಮಾಡಿದ್ರು. ಅವರು ಉಂಟು ಮಾಡುವಾಗ ತಮ್ಮ ಬಾಯಿಂದ ಅವರು ಹೇಳುವಾಗ, ಒಂದೊಂದು ಮಾತುಗಳನ್ನು ಹೇಳುವಾಗ ಈ ಭೂಮಿಯಲ್ಲಿ ಆ ಭೂಮಿಯಲ್ಲಿ ಉಂಟಾಯಿತು. ಮೊದಲನೇ ದಿನ ದೇವರು ಹೇಳಿದ್ರು, ಬೆಳಕು ಉಂಟಾಗಲಿ ಎಂದು ಹೇಳಿದ್ರು. ಅದೇ ರೀತಿ ಈ ಇಡೀ ಈ ಭೂಮಿಯಲ್ಲಿ ಬಂದ್ಬಿಟ್ಟು ಬೆಳಕು ಉಂಟಾಯಿತು. ಎರಡನೇ ದಿನ ಆಕಾಶ ಉಂಟಾಗಲಿ ಎಂದು ಹೇಳಿ ದೇವರು ಮಾತಾಡುವಾಗ ಆಕಾಶ ಉಂಟಾಯಿತು. ಮೂರನೆಯ ದಿನ ಭೂಮಿ, ಸಮುದ್ರ, ದವಸ ಧಾನ್ಯಗಳು, ಹಣ್ಣು ಹಂಪಲುಗಳು ಉಂಟಾಯಿತು. ನಾಲ್ಕನೇ ದಿನ ಸೂರ್ಯ, ಚಂದ್ರ, ನಕ್ಷತ್ರಗಳು ಉಂಟಾಗಲಿ ಎಂದಾಗ ಅವುಗಳು ಸಹ ಉಂಟಾಯಿತು. ಐದನೆಯ ದಿನ ದೇವರು ಜಂತು ಪಕ್ಷಿಗಳು ಉಂಟಾಗಲಿ ಎಂದು ಹೇಳಿದರು, ಅದೇ ಪ್ರಕಾರವೇ ಉಂಟಾಯಿತು. ಆರನೆಯ ದಿನ ದೇವರು ಕ್ರಿಮಿ ಕೀಟಗಳು ಪಕ್ಷಿಗಳು ಉಂಟಾಗಲಿ ಎಂದು ಹೇಳಿದಾಗ ಅದೇ ರೀತಿ ಉಂಟಾಯಿತು. ದೇವರ ಬಾಯಿಂದ ಬಂದಂಥ ಒಂದೊಂದು ಮಾತುಗಳ ಮೂಲಕ ಈ ಎಲ್ಲ ನಾವು ನೋಡುವ ಈ ಸೃಷ್ಟಿಗಳಲ್ಲಿ ಭೂಮಿ ಮೇಲಿರುವುದೆಲ್ಲವೂ ಉಂಟಾಯಿತು. ಆದರೆ ದೇವರು ಮನುಷ್ಯನನ್ನ ಉಂಟು ಮಾಡುವಾಗ, ರೂಪಿಸುವಾಗ ಈ ರೀತಿಯಾಗಿ ಬಾಯಿಂದ ಹೇಳಲಿಲ್ಲ. ಅವ್ರು ಮಾಡಿದ ಕಾರ್ಯವನ್ನ ನಾವು ನೋಡ್ಬೋದು. ಆದಿಕಾಂಡ ಎರಡನೇ ಅಧ್ಯಾಯ ಏಳರ ವಾಕ್ಯದಲ್ಲಿ ನಾವು ನೋಡ್ತೇವೆ. ಹೀಗಿರಲು ದೇವರಾದ ಸರ್ವೇಶ್ವರ ನೆಲದ ಮಣ್ಣಿನಿಂದ ಮನುಷ್ಯರನ್ನು ರೂಪಿಸಿ ಅವನ ಅವನಲ್ಲಿ ಮೂಗಿನಲ್ಲಿ ಜೀವಶ್ವಾಸವನ್ನು ಊದಿದರು. ಆಗ ಮನುಷ್ಯನು ಜೀವಾತ್ಮನಾದನು. ಬೇರೆ ಎಲ್ಲವನ್ನೂ ದೇವರು ತಮ್ಮ ಬಾಯಿಂದ ಉಂಟು ಮಾಡಿದರೆ, ಆದರೆ ಮನುಷ್ಯನನ್ನ ಮಾತ್ರ ದೇವರು ಬಂದ್ಬಿಟ್ಟು ಈ ನೆಲದ ಮಣ್ಣಿನಿಂದ ತೆಗೆದು ಅದಕ್ಕೆ ಒಂದು ರೂಪವನ್ನು ಕೊಟ್ಟು ಮನುಷ್ಯನ ಮೂಗಿನಲ್ಲಿ ತಮ್ಮ ಜೀವ ಶ್ವಾಸವನ್ನು ಊದಿದಾಗ ಮನುಷ್ಯ ಏನಾದನು? ಜೀವ ಆತ್ಮನಾದನು. Praise the Lord. ನಾವು ಈ ಸೃಷ್ಟಿಯ ಚರಿತ್ರೆಯನ್ನು ನೋಡುವಾಗ ವಿಶೇಷವಾಗಿ ಆರನೆಯ ದಿನದಲ್ಲಿ ಸ್ವಲ್ಪ ವ್ಯತ್ಯಾಸವಾದ ಒಂದು ಒಂದು ಸೃಷ್ಟಿಯನ್ನು ನಾವು ಕಾ ನಾವಿಲ್ಲಿ ಕಾಣ್ತೇವೆ. ಆರನೆಯ ದಿನ ದೇವರು ಏನ್ ಮಾಡಿದ್ರಂದ್ರೆ, ಮೊದಲನೆಯದಾಗಿ ಪ್ರಾಣಿಗಳನ್ನ, ಪಕ್ಷಿಗಳನ್ನ ಆರನೇ ದಿನ ಉಂಟು ಮಾಡಿದ್ರು. ಅದೇ ದಿನದಲ್ಲಿ ಮನುಷ್ಯನನ್ನು ಸಹ ದೇವರು ಉಂಟು ಮಾಡಿದರು. ಈ ಆರನೆಯ ದಿನದ ಸೃಷ್ಟಿಯಲ್ಲಿ ಒಂದು ಮನುಷ್ಯನಿಗೆ ಆ ಒಂದು ಜೀವನಕ್ಕೆ ಒಂದು ಒಳ್ಳೆ ಪಾಠ ಇದೆ, ಒಂದು ಒಳ್ಳೆಯ ಒಂದು ರಹಸ್ಯ ಅಡಗವಾಗಿದೆ ಈ ಆರನೇ ದಿನದ ಸೃಷ್ಟಿಯಲ್ಲಿ. ಈಗ ಮನುಷ್ಯ ಮತ್ತು ಪ್ರಾಣಿಗಳನ್ನ ತೆಗೆದುಕೊಂಡ್ರೆ ಇಬ್ಬರಲ್ಲೂ ಒಂದು ಹೋಲಿಕೆಯನ್ನ ನಾವು ಕಾಣ್ಬೋದು. ಯಾವ ರೀತಿ ಹೋಲಿಕೆ ಅಂತ ಹೇಳಿದ್ರೆ, ಶಾರೀರಿಕವಾದ ಬಾಹ್ಯವಾದ ಹೋಲಿಕೆಯನ್ನ ನಾವು ಕಾಣ್ಬೋದು. ಆ ನಮ್ಮ ರೀತಿನೇ ಆ ಪ್ರಾಣಿಗೂ ಸಹ ಕಣ್ಣುಗಳಿದೆ, ನಮ್ಮ ಹಾಗೆ ಆ ಶರೀರದಲ್ಲಿ ಆ ನಮಗಿರುವ ಹಾಗೆ ಚರ್ಮವೂ ಇದೆ, ಅದಕ್ಕೆ ಮೂಗಿದೆ, ಕಿವಿ ಇದೆ, ಒಳ ಅಂಗಾಂಗಗಳು ಸಹ ನಮ್ಮ ಹಾಗೆ ಮನುಷ್ಯನ ಹಾಗೆ ಪ್ರಾಣಿಗೂ ಸಹ ಇದೆ. ಈ ರೀತಿಯಾಗಿ ಮನುಷ್ಯನಿಗೂ ಮತ್ತು ಪ್ರಾಣಿಗೆ ಒಂದು ಹೋಲಿಕೆ ಇದೆ, ಬಾಹ್ಯವಾದ ರೀತಿಯಲ್ಲಿ ಶಾರೀರಿಕವಾದ ಹೋಲಿಕೆ ಇದೆ. ಆದರೆ ಒಂದೇ ಒಂದು ವ್ಯತ್ಯಾಸ ಅಂತ ಹೇಳಿದ್ರೆ, ಮನುಷ್ಯನಿಗೆ ಆತ್ಮ ಇದೆ, ಪ್ರಾಣಿಗೆ ಆತ್ಮವಿಲ್ಲ. ಅದಕ್ಕೆ ಜೀವ ಇದೆ. ಆದರೆ ದೇವರು ಮೂಗಿನಲ್ಲಿ, ಮನುಷ್ಯನ ಮೂಗಿನಲ್ಲಿ ಜೀವಶ್ವಾಸವನ್ನು ಊದಿದಾಗ ಅವನು ಜೀವ ಮತ್ತು ಆತ್ಮವನ್ನು ಪಡೆದನು. ಅದಕ್ಕೆ ಪ್ರಾಣಿಗಿಂತ ಸ್ವಲ್ಪ ವ್ಯತ್ಯಾಸದಲ್ಲಿರುವರು ಅಂತ ಹೇಳಿದ್ರೆ ಮನುಷ್ಯನಾಗಿದ್ದಾನೆ. ಮನುಷ್ಯನೊಳಗೆ ದೇವರವ ಅಮೂಲ್ಯವಾದ ಆತ್ಮವನ್ನ ಇಟ್ಟಿದ್ದಾರೆ. ಇದರಿಂದ ನಾವು ಕಲಿಯಬೇಕಾದಂಥ ಪಾಠ ಏನಂತ ಹೇಳಿದ್ರೆ, ಈಗ ಪ್ರಾಣಿ ಅದು ಹೆಚ್ಚಾಗಿ ನಾವು ನೋಡ್ಬೇಕಂದ್ರೆ ಭೂಮಿಗೆ ಸಂಬಂಧಪಟ್ಟಂತ ವಿಷಯಗಳಲ್ಲಿ ಮಾತ್ರ ಅದು ಹೆಚ್ಚು ಗಮನ ಹರಿಸುತ್ತೆ. ಆದರೆ ಮನುಷ್ಯ ಆ ರೀತಿಯಾಗಿ ಅಲ್ಲ. ಅವನು ಈ ಭೂಮಿಗೆ ಸಂಬಂಧಪಟ್ಟಂತ ವಿಷಯಗಳಿಗೆ ಮಾತ್ರ ಅವನು ಗಮನ ಹರಿಸಿದ್ರೆ ಅವನು ಪ್ರಾಣಿಗೆ ಸಮಾನ ಆಗ್ತಾನೆ. ಪ್ರಾಣಿ ಕೀಳು ಎಂಬ ಭಾವನೆಯಿಂದ ನಾನು ಇಲ್ಲಿ ಹೇಳ್ತಾ ಇಲ್ಲ. ಯಾಕಂದ್ರೆ ಮನುಷ್ಯ ಇಡೀ ಸೃಷ್ಟಿಯಲ್ಲೇ ಒಂದು ಆ ಒಂದು ಉತ್ತಮವಾದ ಅಮೂಲ್ಯವಾದ ಒಂದು ಸೃಷ್ಟಿ, ಇಡೀ ಸೃಷ್ಟಿಗೆ ಕಿರೀಟ ಆಗಿದ್ದಾನೆ ಅಂತ ಹೇಳ್ಬೋದು. ಅವನಲ್ಲಿ ಆ ದೇವರ ಆತ್ಮ ಇದೆ. ಅವನು ಬೇರೆ ಈ ಭೂಮಿಗೆ ಸಂಬಂಧಪಟ್ಟಂತ ವಿಷಯಗಳಲ್ಲಿ ಮಾತ್ರ ಅವನು ಗಮನ ಹರಿಸಿದ್ರೆ ಅವನು ಪ್ರಾಣಿಗೆ ಸಮಾನ ಆಗ್ತಾನೆ. ಅದಕ್ಕೆ ನೋಡಿ, ಆ ನಾವು ಆತ್ಮ, ಈ ಆತ್ಮದ ಬಗ್ಗೆ ನಾವು ಹೆಚ್ಚು ನಾವು ಕಾಳಜಿ ವಹಿಸಬೇಕು, ಜಾಗ್ರತೆ ವಹಿಸಬೇಕು. ಆಗ ಮಾತ್ರ ನಮ್ಮ ಈ ಸೃಷ್ಟಿಗೆ ದೇವರು ನಮ್ಮನ್ನು ಉಂಟು ಮಾಡಿದ್ದಕ್ಕೆ ಒಂದು ಅದಕ್ಕೆ ಒಂದು ಅರ್ಥ ಇದೆ. ಪ್ರೈಸ್ ಲಾರ್ಡ್, ಹಲ್ಲೆಲೂಯಾ, ಯೇಸುವೇ ಸ್ತೋತ್ರ, ಯೇಸುವೇ ವಂದನೆ, ಯೇಸುವೇ ಆರಾಧನೆ. ಈಗ ನೋಡಿ, ನಾನು ಆಗಲೇ ಹೇಳಿದೆ, ದೇವರು ತಮ್ಮ ವಾಕ್ಯದ ಮೂಲಕ ಮನುಷ್ಯನಿಗೆ ತನ್ನ ಸೃಷ್ಟಿಯ ಬಗ್ಗೆ, ಆ ಉದ್ದೇಶದ ಬಗ್ಗೆ ಹೇಳಿದ್ದಾರೆ. ನಾವು ಬೈಬಲ್ನಲ್ಲಿ ನಾವು ನೋಡ್ಬೋದು. ಈಗ ದೇವರು ಆ ಇಡೀ ಈ ಪ್ರಪಂಚದಲ್ಲಿ ಸೂರ್ಯ, ಚಂದ್ರ, ಬೆಳಕು, ಆ ಪ್ರಾಣಿ ಪಕ್ಷಿಗಳನ್ನೆಲ್ಲ ಉಂಟು ಮಾಡೋ ಬರೇ ಬಾಯಿ ಮಾತಿನಿಂದ ಉಂಟು ಮಾಡ್ಕೊಂಡು ಹೋದ್ರು. ಆದರೆ ಮನುಷ್ಯನನ್ನ ಆ ರೀತಿಯಾಗಿ ಮಾಡಲಿಲ್ಲ. ಅವನನ್ನ ಉಂಟು ಮಾಡೋದಕ್ಕೆ ಮುಂಚೆ, ಸೃಷ್ಟಿ ಮಾಡೋದಕ್ಕೆ ಮುಂಚೆ ದೇವರು ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಅವನ ಉದ್ದೇಶನ ಕೂಡ ಮೊದಲೇ ತಿಳಿಸ್ಬಿಟ್ರು. ನಾವು ಇದನ್ನ ಸ್ಪಷ್ಟವಾಗಿ ನಾವು ಬೈಬಲ್ನಲ್ಲಿ ಕಾಣ್ಬೋದು. ಆದಿಕಾಂಡ ಒಂದನೇ ಅಧ್ಯಾಯ ಇಪ್ಪತ್ತ ಆರರ ವಾಕ್ಯದಲ್ಲಿ ದೇವರು ಮನುಷ್ಯನ ಸೃಷ್ಟಿಯ ಬಗ್ಗೆ ಅಲ್ಲಿ ತಿಳಿಸಿಕೊಟ್ಟಿದ್ದಾರೆ. ನಾವು ಈ ವಾಕ್ಯವನ್ನ ಗಮನಿಸ್ಬೋದು. ಆ ಆದಿಕಾಂಡ ಒಂದನೇ ಅಧ್ಯಾಯ ಇಪ್ಪತ್ತ ಆರರ ವಾಕ್ಯದಲ್ಲಿ, ಅದಾದ ನಂತರ ದೇವರು ನಮ್ಮಂತೆ ಇರುವ ಹಾಗೂ ನಮ್ಮನ್ನು ಹೋಲುವ ಮನುಷ್ಯರನ್ನು ಉಂಟು ಮಾಡೋಣ ಎಂದು ಅವರಲ್ಲೇ ಅವರು ನಿರ್ಧಾರ ಮಾಡಿದ್ರು. ಅಂದರೆ ಮನುಷ್ಯನನ್ನ ಉಂಟು ಮಾಡುವುದಕ್ಕೆ ಮುಂಚೆನೆ ದೇವರು ಒಂದು ನಿರ್ಧಾರ ಮಾಡ್ತಾರೆ, ಒಂದು ಆಲೋಚನೆ ಮಾಡ್ತಾರೆ. ನನ್ನ ಹೋಲಿಕೆಯಲ್ಲಿ, ನಮ್ಮ ಹೋಲಿಕೆಯಲ್ಲಿ, ಆ ತ್ರೈಏಕ ದೇವರ ಹೋಲಿಕೆಯಲ್ಲಿ ಮನುಷ್ಯನನ್ನ ನಾವು ಉಂಟು ಮಾಡೋಣ, ಅವನನ್ನು ರೂಪಿಸೋಣ ಅಂತ ಹೇಳಿ ಅವರಲ್ಲೇ ಆಗಲೇ ನಿರ್ಧಾರ ಮಾಡಿದ್ರು. ಹಾಗಾದ್ರೆ ನಾವು ಮನುಷ್ಯ ಇರೋದು ಯಾರ ಹೋಲಿಕೆಯಲ್ಲಿ ಅಂತ ಹೇಳಿದ್ರೆ ದೇವರ ಹೋಲಿಕೆಯಲ್ಲಾಗಿದ್ದಾನೆ. ಹಾಗಾದರೆ ದೇವರ ಹೋಲಿಕೆ ಅಂತ ಹೇಳಿದ್ರೆ ಇವಾಗ ನಾವು ಗಮನಿಸ್ಬೋದು. ಹೋಲಿಕೆ ಅಂದ್ರೆ ಹೇಳು ಏನಂತ ಹೇಳಿದ್ರೆ, in the image of God. ಆ ಈಗ ಹೋಲಿಕೆ ಅಂತ ಹೇಳಿದ್ರೆ ಉದಾಹರಣೆ ಹೇಳ್ಬೋದು, ಎರಡು ರೀತಿಯಾದ ಹೋಲಿಕೆ ಇದೆ. ಆ ಶಾರೀರಿಕವಾದ ಒಂದು ಹೋಲಿಕೆ, ಇನ್ನೊಂದು ಬಂದ್ಬಿಟ್ಟು ಗುಣಗಳ ಹೋಲಿಕೆ ಅಂತಾರೆ ಹೇಳ್ತಾರೆ. ಇವಾಗ ಉದಾಹರಣೆ ಹೇಳ್ಬೇಕಂದ್ರೆ, ಮರಿಯಾ. ಈಕೆ ಅವರ ತಾಯಿಯಾಗೆ ಆಕೆ ಹಾಗೆ ಈಕೆಗೆ ಮೂಗಿದೆ, ಆಕೆ ಹಾಗೆ ಇವ ಈಕೆಗೆ ಕಿವಿಗಳಿದೆ, ಕಣ್ಣುಗಳಿದೆ. ಇದು ಏನಾಗತ್ತೆ ಅಂತ ಹೇಳಿದ್ರೆ ಅದು ಶಾರೀರಿಕವಾದ ಹೋಲಿಕೆ ಆಗತ್ತೆ. ಅದೇ ಇನ್ನೊಂದು ರೀತಿಯಾದ ಹೋಲಿಕೆ ಇದೆ ನೋಡಿ. ಅಂತೋಣಿ ಇವನ್ ಬಂದ್ಬಿಟ್ಟು ತನ್ನ ತಂದೆಯ ರೀತಿಯೇ ಇವನಿಗೆ ಗುಣದಲ್ಲಿ ಹೋಲಿಕೆ ಇದೆ. ಅವ್ರ ತಂದೆ ಹಾಗೆ ಇವನು ನೀತಿವಂತನಾಗಿದ್ದಾನೆ, ಅವ್ರ ರೀತಿ ಇವನು ಒಳ್ಳೆಯವನಾಗಿದ್ದಾನೆ, ಅವ್ರ ರೀತಿ ಇವನಿಗೆ ದಾನ ಧರ್ಮ ಮಾಡುವಂಥ ಗುಣ ಇದೆ. ಈ ಒಂದು ಗುಣಗಳ ಹೋಲಿಕೆ, ಎರಡು ರೀತಿಯಾದ ಹೋಲಿಕೆ ಇದೆ. ದೇವರು ಇಲ್ಲಿ ಶಾರೀರಿಕ ಹೋಲಿಕೆಯಲ್ಲಿ ಮನುಷ್ಯನನ್ನ ಉಂಟು ಮಾಡಿಲ್ಲ. ಮನುಷ್ಯನನ್ನ ದೇವರು ಉಂಟು ಮಾಡಿರುವುದು ತನ್ನ ಗುಣದ ಹೋಲಿಕೆಯಲ್ಲಿ. ಏಕೆಂದರೆ ದೇವರು ಆತ್ಮ ಸ್ವರೂಪಿ ಅಂತ ಹೇಳಿ ದೇವರ ವಾಕ್ಯ ನುಡಿಯುತ್ತೆ. ದೇವರು ತನ್ನ ಗುಣದ ಗುಣಲಕ್ಷಣಗಳ ಹೋಲಿಕೆಯಲ್ಲಿ ಮನುಷ್ಯನನ್ನ ಉಂಟು ಮಾಡಿರೋದು. ಹಾಗಾದರೆ ನಾವಿಲ್ಲಿ ಗಮನಿಸಬೇಕು, ದೇವರಲ್ಲಿ ಅಂತ ಏನು ಗುಣಗಳಿದೆ ಎಂಬುದನ್ನು ನಾವು ಗಮನಿಸಬೇಕು. ನಾವು ಹೀಗೆ ನೋಡ್ಬೇಕಂತ ಹೇಳಿದ್ರೆ ದೇವರಲ್ಲಿ ಪ್ರಮುಖವಾಗಿ ಎರಡು ಗುಣಗಳಿದೆ. ನಾವಿದನ್ನ ನಾವು ಕಾಣ್ಬೋದು ಯೆಶಾಯನ ಬರೆದಂತ ಗ್ರಂಥದಲ್ಲಿ ಆರನೇ ಅಧ್ಯಾಯ ಎರಡರ ವಾಕ್ಯದಲ್ಲಿ, ಒಂದು ಸಮುವೇಲ ಎರಡನೇ ಅಧ್ಯಾಯ ಎರಡರ ವಾಕ್ಯದಲ್ಲಿ, ಯೆಶಾಯ ಐವತ್ತೇಳು ಹದಿನೈದನೇ ವಾಕ್ಯದಲ್ಲಿ, ಈ ವಾಕ್ಯಗಳನ್ನೆಲ್ಲ ನೋಡುವಾಗ ಅಲ್ಲಿ ದೇವರನ್ನ ಏನ್ ಹೇಳುತ್ತಂತ ಹೇಳಿದ್ರೆ ಅವರು ಪರಿಶುದ್ಧರು ಅಂತ ಹೇಳ್ತಾರೆ. ದೇವರು ಪರಿಶುದ್ಧರು ಅಂದರೆ ಸತ್ಯವಂತರು, ನೀತಿವಂತರು ಅಂತ ಹೇಳ್ಬಿಟ್ಟು ಪರಿಶುದ್ಧತೆ ಅಂತ ಹೇಳಿದ್ರೆ, ಮತ್ತೆ ಅವರಲ್ಲಿರುವಂಥ ಇನ್ನೊಂದು ಗುಣ ಅಂತ ಹೇಳಿದ್ರೆ ದೇವರು ಪ್ರೀತಿ ಸ್ವರೂಪರು. ಒಂದು ಯೋಹಾನ ನಾಲ್ಕನೇ ಅಧ್ಯಾಯ ಎಂಟರ ವಾಕ್ಯ ಹೇಳುತ್ತೆ, ದೇವರು ಪ್ರೀತಿ ಸ್ವರೂಪರಾಗಿದ್ದಾರೆ. ದೇವರಲ್ಲಿರುವಂತಹ ಈ ಪ್ರಮುಖವಾದ ಎರಡು ಗುಣಗಳು, ಅವರು ಪರಿಶುದ್ಧರು, ಅವರು ಪ್ರೀತಿ ಸ್ವರೂಪರು. ಇದೇ ಗುಣಲಕ್ಷಣದ ಹೋಲಿಕೆಯಲ್ಲಿ ಮನುಷ್ಯನನ್ನ ದೇವರು ಉಂಟು ಮಾಡಿರುವುದು. ನೋಡಿ, ಈಗ ನಮಗೆ ಒಂದು ಉದಾಹರಣೆ, ತುಂಬಾ ಸಂತೋಷವಾದಾಗ ನಾವೇನ್ ಮಾಡ್ತೇವೆ? ಆ ಸಂತೋಷಕ್ಕೆ ಕಾರಣವಾದಂಥ ವಿಷಯಗಳನ್ನ ಯಾರ ಬಳಿಯಾದ್ರೂ ನಾವು ಹೇಳ್ಕೊಳ್ಬೇಕನ್ಬಿಟ್ಟು ನಾವು ಬಯಸ್ತೇವೆ. ಅದೇ ಹಾಗೆ ದೇವರಲ್ಲಿ ಅವರು ಸಂಪೂರ್ಣವಾಗಿ ಪ್ರೀತಿ ಸ್ವರೂಪರಾಗಿದ್ದರು. ಪ್ರೀತಿ ಅಂದ್ರೆ ಅಲ್ಲ, ಅವರಲ್ಲಿ ಸಂಪೂರ್ಣವಾಗಿ ಪ್ರೀತಿ ಅಡಕವಾಗಿದೆ. ಆ ಪ್ರೀತಿ ಅಡಕವಾಗಿರುವ ಕಾರಣ ಅವ್ರು ಏನ್ ಮಾಡಿದ್ರು ಅಂದ್ರೆ ಆ ಪ್ರೀತಿನ ಹಂಚ್ಕೊಳ್ಳೋದಕ್ಕೆ ಬಯಸಿದ್ರು. ಯಾರ ಬಳಿ ಆದ್ರೂ ನಾನು ಈ ಪ್ರೀತಿನ ಹಂಚ್ಕೊಳ್ಬೇಕು ಅಂತ ಹೇಳಿ ಅವ್ರು ಏನ್ ಮಾಡಿದಂದ್ರೆ ಮನುಷ್ಯನನ್ನ ತನ್ನ ಹೋಲಿಕೆಯಲ್ಲೇ ತಾನು ಪ್ರೀತಿ ಮಾಡೋದಕ್ಕೋಸ್ಕರ ಅವ್ರೇನ್ ಮಾಡಿದ್ರು, ಮನುಷ್ಯನನ್ನ ಉಂಟು ಮಾಡಿ ತನ್ನ ಪ್ರೀತಿಯನ್ನ ಮನುಷ್ಯನಿಗೆ ಕೊಟ್ಟರು. ಅದೇ ಹಾಗೆ ಮನುಷ್ಯನಿಂದನೂ ಸಹ ದೇವರು ಪ್ರೀತಿಯನ್ನ ಬಯಸ್ತಾ ಇದ್ದಾರೆ. Praise the Lord, hallelujah. ಈಗ ನಾವು ನೋಡ್ಬೇಕಂದ್ರೆ ಮನುಷ್ಯನಲ್ಲೂ ಸಹ ಅದೇ ಇದೆ. ಪ್ರತಿಯೊಬ್ಬ ಮನುಷ್ಯನಲ್ಲಿ ಹೇಳ್ಬೇಕಂದ್ರೆ ಅವನಲ್ಲಿ ಒಂದು ತವಕ ಇದೆ, ನಾನು ಪ್ರೀತಿ ಮಾಡಬೇಕು, ಪ್ರೀತಿನ ಪಡೆಯಬೇಕು ಅಂತ ಹೇಳಿ ಪ್ರತಿಯೊಬ್ಬ ಮನುಷ್ಯನಲ್ಲಿ ಈ ಒಂದು ತವಕ ಇದೆ. ಈ ತವಕ ತನ್ನ ಹೃದಯದಲ್ಲಿ, ತನ್ನ ಭಾವನೆಗಳಲ್ಲಿ ಈ ತವಕ ಆತನಿಗೆ ಬಂದಿದ್ದೆ ತನ್ನ ಸೃಷ್ಟಿಕರ್ತ ದೇವರಿಂದ ಆಗಿದೆ. ಅದಕ್ಕೆ ಮನುಷ್ಯ ಪ್ರೀತಿಯಲ್ಲೇ ಜೀವಿಸ್ಬೇಕಂತ ಹೇಳ್ಬಿಟ್ಟು ದೇವರು ಬಯಸ್ತಾರೆ. ಅದೇ ಸಮಯ ಇನ್ನೊಂದು ಏನಂತ ಹೇಳಿದ್ರೆ, ದೇವರು ಪರಿಶುದ್ಧರಾಗಿದ್ದಾರೆ, ನೀತಿವಂತರು, ಯಾವ ಅವರಲ್ಲಿ ಪಾಪ ಇಲ್ಲ, ನಿಷ್ಕಳಂಕರು, ಸಂಪೂರ್ಣತೆ ಉಳ್ಳವರು ಅಂತ ದೇವರು ಮನುಷ್ಯನಲ್ಲೂ ಸಹ ಆ ಪರಿಶುದ್ಧತೆಯನ್ನ ಬಯಸ್ತಾರೆ. ಈಗ ಹೇಳ್ಬೇಕಂದ್ರೆ ಒಂದು ವಾಕ್ಯ ಹೇಳುತ್ತೆ, ಪರಿಶುದ್ಧತೆ ಇಲ್ಲದೆ ಯಾರೂ ದೇವರನ್ನ ಕಾಣೋದಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ. ಇವಾಗ ಉದಾಹರಣೆಗೆ ಹೇಳ್ಬೇಕಂದ್ರೆ, ಇಲ್ಲೊಂದೊಂದು ಕೆಟ್ಟ ಒಂದು ಆ, ಏನೋ ಒಂದು ಗಲೀಜಿರುವಂತ ಒಂದು ಆ, ಆ ಒಂದು ಸ್ಥ ಇರತ್ತೆ. ಯಾರೊಬ್ಬರು ನಾವು ಆ ಸ್ಥಳಕ್ಕೆ ಹೋಗೋದಿಲ್ಲ, ಮೂಗು ಮುಚ್ಕೊಳ್ತೀವಿ, ಯಾಕಂದ್ರೆ ಅದು ಅಷ್ಟೊಂದು ಅಶುದ್ಧವಾಗಿದೆ ಅಂತ ಹೇಳಿ. ಅದೇ ರೀತಿ ದೇವರು ಸಹ ಪರಿಶುದ್ಧರಾಗಿರೋದ್ರಿಂದ ಅವರ ಜೊತೆ ಸತ್ಸಂಬಂಧವನ್ನ ಬೆಳೆಸ್ಬೇಕಂದ್ರೆ, ಅವರ ಜೊತೆ ಇರ್ಬೇಕಂತ ಹೇಳಿದ್ರೆ ದೇವರೊಟ್ಟಿಗೆ ಅವರಂತೆ ನಾವು ಪರಿಶುದ್ಧರಾಗಿರ್ಬೇಕು. ಪರಿಶುದ್ಧತೆ ಇದ್ದರೆ ಮಾತ್ರ, ಪಾಪ ಇದೆಲ್ಲ ಪರಿಶುದ್ಧತೆಗೆ ವಿರುದ್ಧವಾದದ್ದು. ಆ ಪರಿಶುದ್ಧತೆಗೆ ವಿರುದ್ಧವಾದ ಕಾರ್ಯಗಳನ್ನ ಬಿಟ್ಟು ನಾವು ನಾವು ದೇವರ ರೀತಿಯನ್ನೇ ಅವರ ಹೋಲಿಕೆಯಲ್ಲಿ ನಾವಿದ್ದೇವೆ, ಅವರ ಗುಣಲಕ್ಷಣದ ಹೋಲಿಕೆಯಲ್ಲಿ ನಾವಿದ್ದೇವೆ. ಆ ಗುಣಲಕ್ಷಣದ ಹೋಲಿಕೆಯಲ್ಲಿರುವಂಥ ನಾವು ಆ ದೇವರಂತೆ ಪರಿಶುದ್ಧರಾಗಿ ನಾವು ಜೀವಿಸುವಾಗ ಆ ದೇವರ ಜೊತೆ ನಾವು ಒಳ್ಳೆಯ ಸಂಬಂಧವನ್ನ ನಾವು ಬೆಳೆಸ್ತೇವೆ. ಅವ್ರ ರೀತಿಯೇ ನಾವು ಪ್ರೀತಿ ಆ ಪ್ರೀತಿ ಸ್ವರೂಪರಾಗಿರ್ಬೇಕು. ದೇವರ ರೀತಿನೇ ನಾವು ಪ್ರೀತಿ ಸ್ವರೂಪರಾಗಿರ್ಬೇಕು. ಆ ಪ್ರೀತಿನ ದೇವರಿಂದ ಪಡೆದಂಥ ಪ್ರೀತಿಯನ್ನ ನಾವೇನ್ ಮಾಡ್ಬೇಕು, ನಮ್ಮ ರೀತಿಯ ಇತರರು, ನಮ್ಮ ಎಲ್ಲ ಸಹೋದರ ಸಹೋದರಿಯರು, ಇತರ ಮನುಷ್ಯರಿದ್ದಾರೆ. ದೇವರು ಮನುಷ್ಯನನ್ನ ಒಂಟಿಯಾಗಿ ಇಲ್ಲಿ ಸೃಷ್ಟಿ ಮಾಡಿಲ್ಲ, ನಮಗಾಗಿ ಅನೇಕ ನಮ್ಮ ಈ ಪ್ರಪಂಚದಲ್ಲಿ ನೋಡುವ ಹಾಗೆ ಅನೇಕ ಸಂಬಂಧಗಳನ್ನ ಕೊಟ್ಟಿದ್ದಾರೆ. ಅದು ಒಡ ಹುಟ್ಟಿದವರ ರಕ್ತ ಸಂಬಂಧಗಳು, ಸ್ನೇಹಿತರು, ಬಂಧುಗಳು ಅಂತ ಹೇಳಿ ನಮಗೆ ಅನೇಕ ಸಂಬಂಧಗಳನ್ನು ಕೊಟ್ಟಿದ್ದಾರೆ. ಆ ದೇವರ ಪ್ರೀತಿಯನ್ನ ಪಡೆದಂತ ನಾವು ದೇವರನ್ನು ಸಹ ನಾವು ಪ್ರೀತಿ ಮಾಡಬೇಕು. ಅದನ್ನೇ ದೇವರ ವಾಕ್ಯ ಹೇಳುತ್ತೆ, ನೀವು ದೇವರನ್ನ ಪ್ರೀತಿ ಮಾಡಿ ಅದರೊಟ್ಟಿಗೆ ಎಲ್ಲರನ್ನ, ಪ್ರತಿಯೊಬ್ಬರನ್ನು, ಇತರರನ್ನ, ಪರರನ್ನು ಸಹ ನೀವು ಪ್ರೀತಿ ಮಾಡಿ ಅಂತ ಹೇಳುತ್ತೆ. ಮನುಷ್ಯ ಅವನ ಸೃಷ್ಟಿಯ ಉದ್ದೇಶ ಏನಂತ ಹೇಳಿದ್ರೆ, ಅವನು ಪ್ರತಿಯೊಬ್ಬರನ್ನ ಪ್ರೀತಿಸ್ಬೇಕು. ಮೊದಲು ದೇವರನ್ನ ಪ್ರೀತಿಸ್ಬೇಕು, ಆ ದೇವರಿಂದ ಪಡೆದಂತ ಪ್ರೀತಿನ ಎಲ್ಲರೊಟ್ಟಿಗೆ ಹಂಚಿ ಬಾಳಬೇಕು. ಅದೇ ಹಾಗೆ ಅದೇ ಸಮಯದಲ್ಲಿ ದೇವರ ಜೊತೆ ಒಳ್ಳೆ ಸತ್ಸಂಬಂಧ ಬೇಕಂತ ಹೇಳಿದ್ರೆ ಅವನು ಪರಿಶುದ್ಧನಾಗಿ, ದೇವರ ರೀತಿಯಲ್ಲೇ ಪರಿಶುದ್ಧನಾಗಿ ಅವನು ಜೀವಿಸಬೇಕು. ಇದನ್ನೇ ನಮ್ಮ ಕಥೋಲಿಕ ಧರ್ಮಸಭೆಯ ಧರ್ಮೋಪದೇಶ ಕೂಡ ನಮಗೆ ಸರಿಯಾದ ರೀತಿಯಲ್ಲಿ ಕಲಿಸಿಕೊಡುತ್ತೆ. ಎಫೆಸರಿಗೆ ಬರೆದ ಪತ್ರ ಮೂರನೇ ಅಧ್ಯಾಯ ಹತ್ತರ ವಾಕ್ಯದಲ್ಲಿ ಹೀಗೆ ಹೇಳುತ್ತೆ, ದೇವರು ತಮ್ಮ ಅಪಾರವಾದ ಜ್ಞಾನವನ್ನ ಧರ್ಮಸಭೆಯಲ್ಲಿ ಇಟ್ಟಿದ್ದಾರಂತೆ. ನಮಗೆ ಬೈಬಲ್ ಮಾತ್ರವಲ್ಲ, ಬೈಬಲ್ನ ಒಂದು ಸತ್ಯಾರ್ಥಗಳನ್ನ ನಮಗೆ ತಿಳಿಸಿಕೊಡುವಂಥದ್ದು, ಸರಿಯಾದ ರೀತಿಯಲ್ಲಿ ನಮ್ಮನ್ನ ಕ್ರಮಬದ್ಧತೆಯಾಗಿ ಈ ಒಂದು ನಮಗೆ ಬೋಧನೆ ಮಾಡೋದು ಕಥೋಲಿಕ ಧರ್ಮಸಭೆಯ ಧರ್ಮೋಪದೇಶಗಳಾಗಿದೆ. ಈ ಸಿ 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 ಹೇಳುತ್ತೆ, Catechism of Catholic Church paragraph ಒಂದು ಹೇಳುತ್ತೆ, ದೇವರು ಮನುಷ್ಯನನ್ನ ಸೃಷ್ಟಿ ಮಾಡಿರುವಂಥ ಉದ್ದೇಶವನ್ನ ಕುರಿತು ಕಥೋಲಿಕ ಧರ್ಮಸಭೆ ನಮಗೆ ಬೋಧನೆ ಮಾಡುತ್ತೆ. ಅಲ್ಲಿ ಹೇಳುತ್ತೆ, ಮ- ದೇವರು ಪರ್ಫೆಕ್ಟ್, ಅವರು ಪರಿಪೂರ್ಣರಾಗಿದ್ದಾರೆ ಮತ್ತು ಇನ್ಫಿನಿಟಿ ಅಂದ್ರೆ ಅವರು ಅನಂತರಾಗಿದ್ದಾರೆ, ಮತ್ತೆ ಬ್ಲೆಸ್ಡ್ ಅಂದ್ರೆ ಅವರು ಆಶೀರ್ವದಿತರಾಗಿದ್ದಾರೆ. ಈ ಎಲ್ಲ ಒಳಿತುಗಳಲ್ಲಿ ಅವರ ಏನಿದೆ, ಅವರು ಸಂಪೂರ್ಣರಾಗಿದ್ದಾರೆ, ಅವರು ಅನಂತರಾಗಿದ್ದಾರೆ. ಅನಂತರು ಅಂದರೆ ನಿತ್ಯ ನಿತ್ಯ ಕಾಲಕ್ಕೂ ಜೀವಿಸುವರಾಗಿದ್ದಾರೆ ಮತ್ತು ಎಲ್ಲ ಬಗೆಯ ಆಶೀರ್ವಾದಗಳು ದೇವರಲ್ಲಿದೆ. ಅವರು ಸರ್ವಶಕ್ತರು, ಜ್ಞಾನಿಯಾಗಿದ್ದಾರೆ. ಅವರೇ ಹೇಳ್ತಾರಲ್ಲ, ನಾನೇ ಆರೋಗ್ಯದಾಯಕ ಅಂತ ಹೇಳ್ತಾರೆ. ಅವರಲ್ಲಿ ಎಲ್ಲ ರೀತಿಯಾದ ಆರೋಗ್ಯ ಇದೆ, ಚೈತನ್ಯ ಇದೆ, ಅವರಲ್ಲಿ ಸಂತೋಷ ಇದೆ, ಆನಂದ ಇದೆ, ಸಮಾಧಾನ ಇದೆ, ಶಾಂತಿ ಇದೆ. ಎಲ್ಲ ರೀತಿಯಾದ ಒಳಿತುಗಳು ದೇವರಲ್ಲಿದೆ. ದೇವರು ಎಲ್ಲ ಒಳಿತುಗಳಲ್ಲಿ ಮನುಷ್ಯ ಸಹಭಾಗಿಯಾಗಬೇಕು. ಎಲ್ಲ ಆಶೀರ್ವಾದಗಳಲ್ಲಿ ಮನುಷ್ಯ ಸಹಭಾಗಿಯಾಗಬೇಕು ಅಂತ ಹೇಳ್ಬಿಟ್ಟೆ ದೇವರು ಮನುಷ್ಯನನ್ನ ಉಂಟು ಮಾಡಿರೋದು. ದೇವರಲ್ಲಿ ಪರಿಶುದ್ಧತೆ ಇದೆ, ಪ್ರೀತಿ ಇದೆ, ಸಮಾಧಾನ ಇದೆ, ಎಲ್ಲ ಕಾರ್ಯಗಳು ದೇವರಲ್ಲಿ ಸಂಪೂರ್ಣವಾಗಿದೆ. ಅದು ಯಾವುದೇ ರೀತಿಯಾದ ತಾತ್ಕಾಲಿಕವಾಗಿ ಈ ಲೋಕದಲ್ಲಿ ನಮಗೆ ಸಿಗುವುದೆಲ್ಲ ತಾತ್ಕಾಲಿಕವಾದದ್ದು, ಆದರೆ ದೇವರಲ್ಲಿ ಸಿಗುವುದು ಮಾತ್ರ ನಮಗೆ ಶಾಶ್ವತವಾದದ್ದು. ಅದು ಸ್ವಲ್ಪ ಕಾಲಕ್ಕೆ ಮಾತ್ರ ಸಿಗುವಂಥದ್ದಲ್ಲ, ನಿತ್ಯ ನಿತ್ಯ ಕಾಲಕ್ಕೂ ಅನಂತ ಕಾಲಕ್ಕೂ ಸಿಗುವಂಥದ್ದು. ಅವುಗಳು ನಮಗೆ ಬೇಕು ಅಂತ ಹೇಳಿದ್ರೆ, ನಿತ್ಯ ನಿರಂತರವಾಗಿರುವಂಥ ಆಶೀರ್ವಾದಗಳು ನಮ್ಮ ಜೀವನಕ್ಕೆ ಬೇಕು ಅಂತ ಹೇಳಿದ್ರೆ, ನಾವು ಆ ದೇವರ ಉದ್ದೇಶವನ್ನ ನಾವು ಅರಿಯಬೇಕು. ಆ ದೇವರ ಉದ್ದೇಶವನ್ನ ನಾವಿವತ್ತು ಅರಿತಿದ್ದೇವೆ. ಮನುಷ್ಯ ಪರಿಶುದ್ಧನಾಗಿ ಬಾಳಬೇಕು, ಪ್ರೀತಿ ಪ್ರೀತಿಯ ಉಳ್ಳಂತ ವ್ಯಕ್ತಿಯಾಗಿ ಬಾಳಬೇಕು. ಹೀಗೆ ಈ ದೇವರ ಉದ್ದೇಶವನ್ನ ಅರಿತಂತ ನಾವು ಈ ಉದ್ದೇಶಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಆ ದೇವರ ಸಹಾಯದಿಂದ, ಅವರ ಕೃಪೆಯಿಂದ, ನಮ್ಮ ಪ್ರಯತ್ನದಲ್ಲಿ ನಾವು ಸೋತೋಗ್ತೇವೆ ಅನೇಕ ವೇಳೆ. ನಾನು ಎಲ್ಲರನ್ನ ಪ್ರೀತಿ ಮಾಡೋದ್ರಲ್ಲಿ, ಪರಿಶುದ್ಧ ಜೀವಿತವನ್ನ ಜೀವಿಸೋದ್ರಲ್ಲಿ ನಮ್ಮ ಪ್ರಯತ್ನಗಳು ಇರುತ್ತೆ, ಆದರೆ ಅನೇಕ ಬಾರಿ ನಾವು ಸೋಲ್ತೇವೆ. ಅದಕ್ಕಾಗಿಯೇ ದೇವರು ತಮ್ಮ ಆತ್ಮರನ್ನ, ಪವಿತ್ರಾತ್ಮರನ್ನ ನಮಗೆ ಕೊಟ್ಟಿರುವುದು. ಆ ಪವಿತ್ರಾತ್ಮರ ಸಹಾಯದಿಂದ, ಅವರ ಕೃಪೆಯಿಂದ ನಾನು ಒಳ್ಳೆಯ ಪರಿಶುದ್ಧ ಜೀವಿತವನ್ನ ಜೀವಿಸಲು, ಒಳ್ಳೆಯ ಪ್ರೀತಿಯ ಜೀವನವನ್ನು ಜೀವಿಸಲು, ದೇವರ ಎಲ್ಲ ಆಶೀರ್ವಾದಗಳಲ್ಲಿ ಸಹಭಾಗಿಯಾಗಿ ಜೀವಿಸಲು ನನಗೆ ಒಂದು ಕೃಪೆ ಲಭಿಸುತ್ತೆ. ಆದ್ದರಿಂದ ಪ್ರೀತಿಯ ಸಹೋದರ ಸಹೋದರರೇ, ದೇವರು ಒಂದು ಪರ್ಟಿಕ್ಯುಲರ್ ಆಗಿ ಪ್ರತಿಯೊಬ್ಬ ಮನುಷ್ಯನನ್ನು ಒಂದು ಉದ್ದೇಶದಿಂದ ಸೃಷ್ಟಿ ಮಾಡಿದ್ದಾರೆ. ಆ ಉದ್ದೇಶವನ್ನ ನಾವು ಅರಿತುಕೊಂಡಿದ್ದೇವೆ. ಈ ಅರಿತುಕೊಂಡಂತ ಈ ಉದ್ದೇಶಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಾವು ಆ ದೇವರ ಹೋಲಿಕೆಯಲ್ಲೇ ಜೀವಿಸುತ್ತಾ, ಮನುಷ್ಯನನ್ನ ನೋಡುವವರು ಆ ಈಗ ಯಾರಾದ್ರೂ ಕೇಳ್ಬೋದು, ದೇವರು ಹೇಗಿದ್ದಾರೆ ನೋಡೋದಕ್ಕೆ ಅಂತ ಹೇಳಿ. ಆಗ ನಮ್ಮನ್ನ ನೋಡುವವರು ಅವರು ತಿಳ್ಕೊಬೇಕು, ನೋಡು ದೇವರು ಅಂದ್ರೆ ಹೀಗಿರ್ತಾರೆ. ನಮ್ಮಲ್ಲಿ ಆ ಪರಿಶುದ್ಧತೆ ಪ್ರೀತಿ ಇದ್ದಾಗ ಎಲ್ಲರೂ ಹೇಳ್ತಾರೆ ದೇವರಂದ್ರೆ ಹೀಗಿರ್ತಾರೆ ಅಂತ ಹೇಳಿ, ದೇವರಂದ್ರೆ ಇವರ ಹೋಲಿಕೆಯಲ್ಲಿರ್ತಾರೆ ಅಂತ ಹೇಳಿ. ಅದಕ್ಕಾಗಿ ಪ್ರೀತಿಯ ಸಹೋದರ ಸಹೋದರರೇ, ನಾವು ದೇವರಂತೆ ಜೀವಿಸಬೇಕು. ಅವರ ಅನುರೂಪಿಗಳು ನಾವು, ಯೇಸುವಿನ ಅನುರೂಪಿಗಳಾಗಿದ್ದೇವೆ. ಅದಕ್ಕಾಗಿ ಸಮಯದಲ್ಲಿ ನಾವು ದೇವರ ಎಲ್ಲ ಕೃಪೆಗಳನ್ನು ಬೇಡುತ್ತಾ ಈ ವಾಕ್ಯಗಳು ನಮಗೆ ಆಶೀರ್ವಾದವಾಗಲಿ ಎಂದು ಹೇಳಿ ಈ ಯೂಟ್ಯೂಬ್ ಚಾನಲ್ ಮೂಲಕ ಈ ಕೇಳಿದಂಥ ವಾಕ್ಯಗಳು ನಿಮ್ಮ ಜೀವನದಲ್ಲಿ ಕಾರ್ಯಾನ್ಮುಖವಾಗಲಿ ಎಂದು ಹೇಳಿ ನಾನು ಯೇಸು ನಾಮದಲ್ಲಿ ಪ್ರಾರ್ಥಿಸುತ್ತೇನೆ. ಆಮೇನ್.